ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚಿ ಮರೆಯಾದ ಅದೆಷ್ಟೋ ಕಲಾವಿದರಿದ್ದಾರೆ. ಸೌಂದರ್ಯದ ಜೊತೆಗೆ ಒಳ್ಳೆ ಪ್ರತಿಭೆ ಇದ್ರೂ ಕೆಲವರಿಗೆ ಲಕ್ ಕೈ ಹಿಡಿಯಲೇ ಇಲ್ಲ. ಮಾಡಿದ ಸಿನಿಮಾಗಳು ಹಿಟ್ಟಾದ್ರೂ ಸ್ಟಾರ್ ಪಟ್ಟ ಅನ್ನೋದು ಮಾತ್ರ ಕೆಲವರಿಗೆ ಸಿಗಲೇ ಇಲ್ಲ. ಅಂಥವರಲ್ಲಿ ನಟ ಅಭಿಜಿತ್ ಸಹ ಒಬ್ರು. 30 ವರ್ಷಗಳ ಹಿಂದೆ ಸಣ್ಣದೊಂದು ಪಾತ್ರದ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ಟ ನಟ ಅಭಿಜಿತ್ ಮುಂದೆ ಹೀರೋ ಆಗಿಯೂ ಬಣ್ಣ ಹಚ್ಚಿದ್ರು. ಮೇಲಿಂದ ಮೇಲೆ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು. ಆದ್ರೆ ಅದ್ಯಾಕೋ ಅದೃಷ್ಟ ಮಾತ್ರ ಇವರ ಪಾಲಿಗೆ ಒಲಿಲೇ ಇಲ್ಲ. ಸಿನಿಮಾವನ್ನೇ ಉಸಿರಾಗಿಸಿಕೊಂಡಿದ್ದ ನಟ ಅಭಿಜಿತ್ ಆಗಿನ ಕಾಲದಲ್ಲೇ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಸೇರಿದಂತೆ ಹಲವು ಕಲಾವಿದರ ಜೊತೆ ತೆರೆ ಹಂಚ್ಕೊಂಡಿದ್ರು. ಸಿನಿಮಾ ರಂಗದಲ್ಲೇ ಸಾಧನೆ ಮಾಡಬೇಕು ಅಂತ ಕನ್ಸ್ ಕಂಡಿದ್ದ ಪ್ರತಿಭಾನ್ವಿತ ನಟ ಅಭಿಜಿತ್ ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಸಿನಿಮಾ ಹುಚ್ಚಿನಿಂದಾಗಿ ಆಸ್ತಿಯನ್ನೇ ಮಾರ್ಕೊಂಡ ನಟ ಅಭಿಜಿತ್ 8 ವರ್ಷ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಅಭಿಜಿತ್ ಕನ್ನಡದ ಹೆಮ್ಮೆಯ ನಟನಾದ್ರೂ ಅವರ ಮಕ್ಕಳು ಮಾತ್ರ ಯಾಕೆಲ್ಲೂ ಕಾಣಿಸಲ್ಲ. ಅಭಿಜಿತ್ ಮಕ್ಕಳು ಏನ್ ಮಾಡ್ತಿದ್ದಾರೆ, ಸಿನಿಮಾಗಾಗಿ ಅಭಿಜಿತ್ ಏನನ್ನೆಲ್ಲ ಕಳ್ಕೊಂಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, 30 ವರ್ಷಗಳ ಹಿಂದೆ ಸಣ್ಣ ಪುಟ್ಟ ಪಾತ್ರಗಳಿಂದ ಶುರುವಾದ ಇವರ ಬಣ್ಣದ ಜರ್ನಿ ಹತ್ತಾರು ತಿರುವು ಪಡೀತು. ಸೋಲು ಗೆಲುವು ಅನ್ನೋದನ್ನ ಸಮನಾಗಿ ಕಂಡ ನಟ ಇವರು. ಪೋಷಕ ಪಾತ್ರದಿಂದ ಹೀರೋ, ಹೀರೋದಿಂದ ಮತ್ತೆ ಪೋಷಕ ಪಾತ್ರ, ಹೀಗೆ ಗೆದ್ದೆ ಅನ್ನೋ ಹೊತ್ತಲ್ಲೇ ಸೋಲನ್ನ ಹೊತ್ತು ತಿರುಗಿದವರು ನಟ ಅಭಿಜಿತ್. 1990ರಲ್ಲಿ ತೆರೆಗೆ ಬಂದ ಕಾಲೇಜ್ ಹೀರೋ ಸಿನಿಮಾದಲ್ಲಿ ಖಳನಾಯಕನಾಗಿ ಕಾಣಿಸಿಕೊಂಡ ಅಭಿಜಿತ್ ಈವರೆಗೆ ಒಟ್ಟು 23 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇದರಲ್ಲಿ ಹೀರೋ ಆಗಿ ಮೆರೆದ ಸಿನಿಮಾ ಇದೆ, ಪೋಷಕ ಪಾತ್ರಗಳೂ ಇದೆ. ಹೀರೋ ಆಗಿ ಅಭಿನಯಿಸಿದ ರಶ್ಮಿ ಹಾಗೂ ರಂಜಿತಾ ಸಿನಿಮಾ ಒಳ್ಳೆ ಹೆಸರು ಮಾಡಿದ್ವು. ಅದರಲ್ಲೂ ಮಾಂಗಲ್ಯ ಸಾಕ್ಷಿ ಸಿನಿಮಾದ ಅದರಲ್ಲೂ ಸಾರಾಯಿ ಶೀಶೆಯಲ್ಲಿ ಅನ್ನೋ ಹಾಡು ಈಗಲೂ ಫೇಮಸ್. ಆತ್ಮೀಯರೇ, ವಿಷ್ಣುವರ್ಧನ್ ಜೊತೆ ತುಂಬಾನೇ ಆತ್ಮೀಯತೆ ಹೊಂದಿದ್ದ ನಟ ಅಭಿಜಿತ್ ವಿಷ್ಣುದಾದ ಜೊತೆ ಮೇಲಿಂದ ಮೇಲೆ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ರು. ಯಜಮಾನ, ಕೋಟಿಗೊಬ್ಬ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ವಿಷ್ಣು ಜೊತೆ ಅಭಿನಯಿಸಿದ್ರು. ಆತ್ಮೀಯರೇ, 1996ರಲ್ಲಿ ತೆರೆ ಕಂಡಿದ್ದ ಪೊಲೀಸ್ ಸ್ಟೋರಿ ಸಿನಿಮಾ ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು. ಸಾಯಿ ಕುಮಾರ್ ಅವರ ಖಡಕ್ ಡೈಲಾಗ್ಗೆ ಕನ್ನಡದ ಪ್ರೇಕ್ಷಕರು ಹುಚ್ಚೆದ್ದು ಕುಣಿದಿದ್ರು. ಇದೇ ಪೊಲೀಸ್ ಸ್ಟೋರಿ ಸಿನಿಮಾ ನಿರ್ಮಿಸಿ ತಾವೇ ಹೀರೋ ಆಗಬೇಕು ಅಂತ ನಟ ಅಭಿಜಿತ್ ಅಂದ್ಕೊಂಡಿದ್ರು. ಈ ಸಿನಿಮಾಗೆ ಮೊದಲು ಪೊಲೀಸ್ ಸ್ಟೋರಿ ಅನ್ನೋ ಹೆಸರು ಇಟ್ಟಿರಲಿಲ್ಲ. ಬ್ಲ್ಯಾಕ್ ಟೈಗರ್ಸ್ ಅನ್ನೋ ಹೆಸರು ಫಿಕ್ಸ್ ಮಾಡಿ ಬಳಿಕ ಅಭಿಜಿತ್ ಥ್ರಿಲ್ಲರ್ ಮಂಜು ಕಥೆ ರೆಡಿ ಮಾಡಿದ್ರು. ಆದರೆ ಬಜೆಟ್ ವಿಚಾರದಲ್ಲಿ ಎಲ್ಲವೂ ತಲೆ ಕೆಳಗಾಯಿತು. ಅಂದ್ಕೊಂಡಷ್ಟು ಬಜೆಟ್ನ ನಟ ಅಭಿಜಿತ್ ಕೈಯಲ್ಲಿ ಹೊಂದಿಸೋದಕ್ಕೆ ಆಗಲಿಲ್ಲ. ಇದಾದ ಸ್ವಲ್ಪ ದಿನಕ್ಕೆ ಒಮ್ಮೆ ಸಾಯಿ ಕುಮಾರ್ ಸಿಕ್ಕು ಅಭಿಜಿತ್ಗೆ ಸ್ವೀಟ್ ಕೊಟ್ಟಿದ್ರು. ನಾನು ಸೋಲೋ ಹೀರೋ ಆಗಿ ನಟನೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ, ಥ್ರಿಲ್ಲರ್ ಮಂಜು ಅವರೇ ಡೈರೆಕ್ಟರ್ ಅಂತ ಹೇಳ್ತಾರೆ. ಆ ಕ್ಷಣ ನಿಜಕ್ಕೂ ಅಭಿಜಿತ್ ತುಂಬಾನೇ ನೊಂದ್ಕೊಂಡಿದ್ರು. ಈ ಬಗ್ಗೆ ಥ್ರಿಲ್ಲರ್ ಮಂಜೂರನ್ನ ಕೇಳಿದಾಗ, ಹೌದು, ನಮ್ಮ ಸ್ನೇಹಿತರು ಸೇರಿ ಸಿನಿಮಾ ಮಾಡ್ತಿದೀವಿ ಅಂತ ಹೇಳ್ತಾರೆ. ಅಂದು ಬಜೆಟ್ ಹೊಂದಿಸಲು ಆಗದೇ ಇದ್ದಿದ್ದಕ್ಕೆ ನನ್ನ ಹೀರೋ ಚಾನ್ಸ್ ಮಿಸ್ ಸಹ ಆಗಿತ್ತು ಅಂತ ನಟ ಅಭಿಜಿತ್ ಅವರೇ ಹೇಳ್ಕೊಂಡಿದ್ರು. ಆತ್ಮೀಯರೇ, ಬ್ಲ್ಯಾಕ್ ಟೈಗರ್ಸ್ ಅಂತ ಹೆಸರಿಟ್ಟಿದ್ದ ಸಿನಿಮಾವನ್ನ ಪೊಲೀಸ್ ಸ್ಟೋರಿ ಆಗಿ ಟೈಟಲ್ ಚೇಂಜ್ ಮಾಡ್ತಾರೆ. ಈ ಸಿನಿಮಾ ಯಾರೂ ಊಹಿಸದ ಲೆವೆಲ್ಗೆ ಹಿಟ್ ಆಯಿತು. ಸಾಯಿ ಕುಮಾರ್ ಅವರ ಒಂದೊಳ್ಳೆ ಡೈಲಾಗು ಜನ ಶಿಳ್ಳೆ ಚಪ್ಪಾಳೆ ಹೊಡೆದಿದ್ರು. ಈ ಸಿನಿಮಾ ಮೂಲಕವೇ ಸಾಯಿ ಕುಮಾರ್ ಡೈಲಾಗ್ ಕಿಂಗ್ ಆಗಿ ಬೆಳೆದ್ರು. ಆಕ್ಷನ್ ಹೀರೋ ಆಗಬೇಕು ಅನ್ನೋದು ಅಭಿಜಿತ್ ಕನಸಾಗಿತ್ತು. ಹೀಗಾಗಿ ಹೇಗಾದ್ರೂ ಸರಿ ಆಕ್ಷನ್ ಮೂವಿ ಮಾಡಲೇಬೇಕು ಅಂತ ಥ್ರಿಲ್ಲರ್ ಮಂಜು ಜೊತೆ ಕೈ ಜೋಡಿಸಿದ್ರು. ಆದ್ರೆ ಅದೃಷ್ಟ ಅನ್ನೋದು ಕೈ ಹಿಡಿಲೇ ಇಲ್ಲ. ಅವತ್ತು ಪೊಲೀಸ್ ಸ್ಟೋರಿ ಸಿನಿಮಾಗೆ ಬೇಕಿದ್ದ ಬಜೆಟ್ 40 ಲಕ್ಷ, ಅಭಿಜಿತ್ 25ರಿಂದ 30 ಲಕ್ಷ ಹಣ ಹೊಂದಿದ್ರು. ಆದರೆ ಕೊನೆ ಗಳಿಗೆಯಲ್ಲಿ ನಂಬಿದವರೇ ಮೋಸ ಮಾಡಿದ್ರು. ಇದಾದ ಬಳಿಕ ಕುಂಕುಮ ಭಾಗ್ಯ ಸಿನಿಮಾ ಕೂಡ ಇವರಿಗೆ ಸಿಕ್ತು ಅನ್ನೋ ಹಂತಕ್ಕೆ ಹೋಗಿ ಕೈ ಜಾರಿತ್ತು. ಹೀಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಭಿಜಿತ್ ಸೋಲ್ತಾನೆ ಹೋದ್ರು. ಆತ್ಮೀಯರೇ, 2002ರ ಬಳಿಕ ಅಭಿಜಿತ್ಗೆ ಅವಕಾಶ ಕಮ್ಮಿ ಆಯಿತು. 1990ರಲ್ಲೇ ಸಿನಿಮಾ ಮಾಡಬೇಕು, ಆಕ್ಷನ್ ಹೀರೋ ಆಗಬೇಕು ಅಂತ ಕನ್ಸ್ ಕಂಡವರು ಅಭಿಜಿತ್. ಆದರೆ ಆ ಕನಸು ಮಾತ್ರ ಈಡೇರಲೇ ಇಲ್ಲ. ಆತ್ಮೀಯರೇ, ನಟ ಅಭಿಜಿತ್ಗೆ ತಾವೇ ಒಂದು ಸಿನಿಮಾ ಮಾಡಿ ಗೆದ್ದು ತೋರಿಸ್ಬೇಕು ಅನ್ನೋ ಹಠ ಇತ್ತು. ಹೀಗಾಗಿ 2010ರಲ್ಲಿ ವಿಷ್ಣು ಅಂತ ಟೈಟಲ್ ರಿಜಿಸ್ಟರ್ ಮಾಡ್ತಾರೆ. ಆದರೆ ಆ ಸಿನಿಮಾ ಮಾಡಲಿಲ್ಲ. ಅದೇ ಟೈಮ್ನಲ್ಲಿ ದ್ವಾರಕೀಶ್ ವಿಷ್ಣುವರ್ಧನ ಸಿನಿಮಾ ಮಾಡಲು ಹೊರಟರು. ಫಿಲಂ ಚೇಂಬರ್ನಲ್ಲಿ ಒಂದೇ ಟೈಟಲ್ ಎರಡು ಸಿನಿಮಾಗೆ ಕೊಡಲ್ಲ ಅಂತಾರೆ. ಅನಿವಾರ್ಯವಾಗಿ ಅಭಿಜಿತ್ ಸಿನಿಮಾ ಮಾಡಲೇಬೇಕಾಯ್ತು. 3 ತಿಂಗಳಲ್ಲಿ ಸಿನಿಮಾ ಮಾಡಬೇಕು, ಇಲ್ಲದಿದ್ರೆ ಟೈಟಲ್ ಕೈ ತಪ್ಪುತ್ತೆ ಅಂದಿದ್ರಂತೆ. ಟೈಟಲ್ ಬಿಟ್ಟು ಕೊಡಬಾರ್ದು ಅನ್ನೋ ಕಾರಣಕ್ಕೆ ವಿಷ್ಣು ಸಿನಿಮಾ ನಿರ್ಮಿಸಿ ತಾವೇ ನಟನೆ ಮಾಡಿದ್ರು. ತಾವು ಅಂದ್ಕೊಂಡಿದ್ದಕ್ಕಿಂತ ಬಜೆಟ್ ಜಾಸ್ತಿ ಆಯಿತು. ವಿಷ್ಣುವರ್ಧನ ಸಿನಿಮಾ ರಿಲೀಸ್ ಆದ ಒಂದೇ ವಾರದಲ್ಲಿ ನಟ ಅಭಿಜಿತ್ ಅವರ ವಿಷ್ಣು ಸಿನಿಮಾ ರಿಲೀಸ್ ಆಯಿತು. ಆದರೆ ಈ ಸಿನಿಮಾ ಬಂದು ಹೋಗಿದ್ದು ಯಾರಿಗೂ ಗೊತ್ತಾಗಲಿಲ್ಲ. ವಿಷ್ಣು ಸಿನಿಮಾ ನಟ ಅಭಿಜಿತ್ ಬದುಕಲ್ಲಿ ದೊಡ್ಡ ಹೊಡೆತ ಕೊಡ್ತು. ಒಂದಷ್ಟು ಪ್ರಾಪರ್ಟಿ, LIC chits ಎಲ್ಲ ಮಾರಿ ನಷ್ಟ ಭರಿಸುವಂತಾಯಿತು. ಆ ಸಿನಿಮಾದಿಂದ ಆದ ನಷ್ಟದಿಂದ ಆಚೆ ಬರೋದಿಕ್ಕೆ 7-8 ವರ್ಷ ಬೇಕಾಯಿತು. ಹೀಗೆ ಮೇಲಿಂದ ಮೇಲೆ ಸೋಲು ಕಂಡ ನಟ ಅಭಿಜಿತ್ಗೆ ಮೂವರು ಮಕ್ಕಳು. ಹೆಮ್ಮೆಯ ವಿಷಯ ಅಂದ್ರೆ 1999ರಲ್ಲಿ ಉದಯ ಟಿವಿಯಲ್ಲಿ ಅಕ್ಷರ ಮಾಲೆ ಅನ್ನೋ ಸಿಂಗಿಂಗ್ ಶೋ ಪ್ರಸಾರ ಆಗ್ತಾ ಇತ್ತು. ಇದರಲ್ಲಿ ಅಭಿಜಿತ್ ಸಹ ನಿರೂಪಕರು. ಈ ಕಾರ್ಯಕ್ರಮ ಬರೋಬ್ಬರಿ 16 ವರ್ಷಗಳ ಕಾಲ ಪ್ರಸಾರ ಆಗಿತ್ತು. ಸದ್ಯ ಸಿನಿಮಾಗಳಲ್ಲಿ ಹೆಚ್ಚಾಗಿ ಆಫರ್ ಸಿಗ್ತಾ ಇಲ್ಲ, ಸೀರಿಯಲ್ನಲ್ಲೂ ಚಾನ್ಸ್ ಇಲ್ಲ. ಮೂವರು ಮಕ್ಕಳು ಮತ್ತು ಮೊಮ್ಮಕ್ಕಳ ಜೊತೆ ನೆಮ್ಮದಿಯಾಗಿರೋ ನಟ ಅಭಿಜಿತ್ಗೆ ತಾವಂದುಕೊಂಡಂತೆ ಸಿನಿಮಾ ಮಾಡಿ ಗೆಲ್ಲೋದಕ್ಕೆ ಆಗ್ಲಿಲ್ವಲ್ಲ ಅನ್ನೋ ನೋವು ಇವರನ್ನ ಇಂದಿಗೂ ಕಾಡ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.